Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಈ ರೋಡ್ ತೋರಿಸ್ತಾವಳಲ್ಲ ಅಂತ ಅಂದ್ಕೋಬೇಡಿ. ಇದು ಯಾವ ರೋಡು ಅಂದರೆ ಕೆ ಆರ್ ನಗರ ಮತ್ತು ನಮ್ಮೂರು ಕೆ ಆರ್ ನಗರ, ಕೃಷ್ಣರಾಜನಗರ ಮತ್ತು ಹುಣಸೂರಿಗೆ ಹೋಗುವಂಥ ಮಧ್ಯದಲ್ಲಿ ಗಾವಡಗೆರೆ ಅನ್ನೋ ಊರು ಸಿಗುತ್ತೆ, ಹಳ್ಳಿ. ಅಲ್ಲಿ ಬಂದರೆ ರೈಟ್ ಸೈಡ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಗಾವಡಗೆರೆಗೆ ಬಸ್ ಸ್ಟಾಪ್ ಇದೆ. ಅಲ್ಲಿ ಬಲಗಡೆಗೆ ಒಂದು ರೋಡ್ ಹೋಗುತ್ತೆ. ಒಂದು ಕಿಲೋಮೀಟರ್ ಮುಂದೆ ಹೋದರೆ ಈ ಥರ ಒಂದು ಈ ಪ್ರದೇಶ ಸಿಗುತ್ತೆ. ಅಂದರೆ ಕಾಡು ಥರ, ಸುತ್ತ ಕಾಡು, ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ನಿಮ್ಮನ್ನು ಕರ್ಕೊ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ಹೆಸರು ಯಾವುದಪ್ಪ ಅಂದರೆ ಪಟ್ಲದಮ್ಮ ದೇವಸ್ಥಾನ. ಇದು ಗಾವಡಗೆರೆಯಲ್ಲಿದೆ. ಈ ಊರಿಗೆ ನೀವು ತುಂಬ ದೂರದಿಂದ ಎಲ್ಲ ಬರ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಾವು ಹೋಗೋ ಟೈಮಲ್ಲೇ ಕರೆಕ್ಟಾಗಿ ಮಳೆ ಬರ್ತಾಯಿತ್ತು. ಎಷ್ಟು ಮಳೆ ಬಂದಿದೆ ಅಂದರೆ ನಾವು ನೆನ್ಕೊಂಡೇ ಹೋಗಿದ್ದೀವಿ ಫ್ರೆಂಡ್ಸ್. ನೋಡಬೇಕು ನೀವು. ನೋಡಿ, ಸುತ್ತ ಕಾಡಿದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ. ಎಷ್ಟೊಂದು ಜನ ಬರ್ತಾರೆ ಅಂದರೆ ತುಂಬ ಜನ ಬರ್ತಾರೆ. ಡೈಲಿ ಓಪನ್ ಇರಲ್ಲ, ಅಂದರೆ ಒನ್ ಟೈಮ್ ಹನ್ನೆರಡು ಗಂಟೆಗೆ ತೆಗಿತಾರೆ ಬಾಗಿಲು, ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಆ ಟೈಮಲ್ಲಿ ಎಲ್ಲರೂ ಹೋದರೆ ನಮಸ್ಕಾರ ಹಾಕೊಂಡು ಬರ್ಬೋದು, ದೇವ್ರು ನೋಡ್ಕೊಂಡು ಬರ್ಬೋದು. ನೋಡಿ, ಇದು ಶುಕ್ರವಾರ, ನಾವು ಹೋಗಿದ್ದು ಶುಕ್ರವಾರ ಟೈಮು. ಆಷಾಢ ಟೈಮಲ್ಲಿ ತುಂಬ ಜನ ಇರ್ತಾರೆ. ನಾವು ಒಂದೆರಡು ದಿನ ಬಿಟ್ಟು ಹೋಗಿದ್ವಿ, ಅದಕ್ಕೆ ಸ್ವಲ್ಪ ಕಡಿಮೆ ಇದ್ದಾರೆ. ಶುಕ್ರವಾರ ಹೋಗ್ತೀವಿ ಆಷಾಢ ಟೈಮಲ್ಲಿ ಅಂದರೆ ಫುಲ್ ತುಂಬ ಜನ ಇರ್ತಾರೆ ಫ್ರೆಂಡ್ಸ್. ಒಂದು ಐನೂರು ಆರುನೂರು ಏಳು ಜನ ಏಳ್ನೂರು ಜನ ಅದಷ್ಟು ಜನ ಇರ್ತಾರೆ. ತುಂಬ ದೂರದಿಂದ ಎಲ್ಲ ಬರ್ತಾರೆ. ನೋಡಿ, ಬನ್ನಿ ಒಳಗಡೆ ಹೋಗೋಣ, ತೋರಿಸ್ತೀನಿ ದೇವ್ರನ್ನ. ದೇವ್ರ ಪೂಜೆ ಮಾಡ್ತಾರೆ. ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲರೂ ದೇವ್ರನ್ನ ನೋಡ್ಕೊಳ್ಳಿ, ನಮಸ್ಕಾರ ಹಾಕ್ಕೊಳ್ಳಿ. ನೀವು ಏನಾದರೂ ಆಸೆ ಅನ್ನೋದು ಏನಾದ್ರು ಕೇಳ್ಕೊಬೇಕು ಅನ್ನೋದಾದರೆ ಕೇಳ್ಕೊಳ್ಳಿ. ಆದ ತಕ್ಷಣ ಬನ್ನಿ, ಈ ದೇವಸ್ಥಾನಕ್ಕೆ ಬಂದು ಹರಕೆನ ತೀರಿಸ್ಬಿಟ್ಟು ಹೋಗಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು ನೋಡಿ ಫ್ರೆಂಡ್ಸ್. ಒಟ್ಟು ಒಂಬತ್ತು ಕಂಬಗಳಿದೆ ಫ್ರೆಂಡ್ಸ್ ಇಲ್ಲಿ. ಇದಕ್ಕೆ ಅಂಕಣ ಅಂತಲೂ ಕರೀತಾರೆ. ನೋಡಿ ಎಷ್ಟು ಜನ ಇದೆ. ಇದು ಕಡಿಮೆನೇ ಫ್ರೆಂಡ್ಸ್ ಇದಿರೋದು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದ್ವಿ, ರಶ್ ಇದ್ದಾಗ ಹೋಗಲಿಲ್ಲ ನಾವು. ನಾವು ಹೋದ್ಮೇಲೆ ತುಂಬ ಜನ ಬಂದರು ಬಂದರು ತುಂಬ ಜನ ಆ ಕ್ಯೂವಲ್ಲೆಲ್ಲ ನಿಂತ್ಕೊಂಡ್ರು ಫ್ರೆಂಡ್ಸ್. ನೋಡಿ ಇಲ್ಲಿ ಎಲ್ಲರಿಗೂ ಪೂಜೆ ಮುಗಿಸಿ ಕುಂಕುಮ ಕೊಡ್ತಾ ಇರ್ತಾರೆ. ಅಂದ್ಕೊಂಡಿರ್ತಾರಲ್ಲ ಐದು ಜನ ಕೊಡ್ತೀನಿ ಕುಂಕುಮ ಅಂತ, ಆ ಥರ ಎಲ್ಲ ಕೊಡ್ತಾ ಇರ್ತಾರೆ. ನೋಡಿ, ಇದು ದೇವ್ರ ಮುಂದೆ ಇರೋ ಕಲ್ಲು, ಅದ್ರ ಮೇಲೆ ಅರ್ಶಿನ ಕುಂಕುಮ ಹಾಕಿದ್ದಾರೆ. ಅಷ್ಟು ರಶ್ ಇದ್ದಾಗ ಅಲ್ಲೇ ನಮಸ್ಕಾರ ಹಾಕಿ ಹೋಗ್ತಾರೆ. ನೋಡಿ ಇಲ್ಲಿ ಕೀವಿದೆ ನೋಡಿ, ಬನ್ನಿ. ಇದು ರಾಮನ ವಿಗ್ರಹ ಅಂತೆ, ನನಗೂ ಗೊತ್ತಿಲ್ಲ, ನೇಮ್ ಹೆಸ್ರೇನೂ ಹಾಕಿರಲಿಲ್ಲ. ಯಾರೋ ಪಕ್ಕದವ್ರನ್ನ ಕೇಳಿದ್ಕೆ ಹಂಗಂತ ಅಂದರು. ಇದಕ್ಕಿನ್ನೂ ಹೆಸರು ಹಾಕಿಲ್ಲ ದೇವಸ್ಥಾನ ಇದಕ್ಕಿದೆ ಗರ್ಭಗುಡಿಗೆ. ಬನ್ನಿ ನೋಡಿ ದೇವಸ್ಥಾನ, ದೇವ್ರು ನೋಡಿ, ನಮಸ್ಕಾರ ಹಾಕಿ. ಹತ್ರದಿಂದ ಝೂಮ್ ಎಲ್ಲ ಮಾಡಿದ್ದೀನಿ. ಕೇಳ್ಕೊಳ್ಳಿ, ಏನಾದರೂ ಇದ್ದರೆ ಕೇಳ್ಕೊಳ್ಳಿ, ನಮಸ್ಕಾರ ಹಾಕಿ. ಒಂದಲ್ಲ ಒಂದಿನ ನೀವು ಬನ್ನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದರೆ, ಇಲ್ಲಿ ನೋಡಿ, ಇದು ದೀಪ ಮಾಡಿ ಪೂಜೆ ಮಾಡ್ತಾರೆ. ಅಂದರೆ ನಿಂಬೆಹಣ್ಣು ದೀಪ ಅಂದ್ಕೊಂಡಿರ್ತಾರಲ್ಲ, ಅವರು ಪೂಜೆ ಮಾಡ್ತಾ ಇದ್ದಾರೆ ಬಂದು. ತುಂಬ ಜನ ಇದ್ದರು, ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು. ನಾವು ಹೋದಾಗ ನಾವು ಹೋದಾಗಲೂ ದಬ್ ತುಂಬ ಜನ ಇದ್ದರು ಫ್ರೆಂಡ್ಸ್. ನಾವು ಹೆಂಗೋ ನನಗೆ ವೀಡಿಯೋಗೋಸ್ಕರ ನಾನು ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋದೆ. ನೋಡಿ ಫ್ರೆಂಡ್ಸ್, ಹತ್ತಿರದಿಂದ ನೋಡಿ, ಏನಾದರೂ ಇದ್ದರೆ ಕೇಳ್ಕೊಳ್ಳಿ. ನೀವು ಒಂದು ಸಲ ಬನ್ನಿ. ದೂರದಿಂದ ಬೆಂಗಳೂರಿಂದ ಎಲ್ಲ ಬರ್ತಾಯಿದ್ದಾರೆ. ವರ್ಷಕ್ಕೊಂದ್ಸರಿ ಪೂಜೆ ಇರುತ್ತೆ ಇಲ್ಲಿ. ಆವಾಗ ಯಾರೂ ಇರಲ್ವಂತೆ. ನೈಟು ಕೆಂಡ ಉತ್ಸವ ಮಾಡಿ, ಕೆಂಡೋತ್ಸವ ಮಾಡಿ ಬಾಗಿಲು ಕ್ಲೋಸ್ ಮಾಡಿದ್ರೆ ಆವತ್ತಿನ ದಿನ ಒಬ್ಬರು ಇರಬಾರ್ದಂತೆ ಫ್ರೆಂಡ್ಸ್. ನಾನು ಅಲ್ಲಿದ್ದವ್ರನ್ನ, ಯಾವಾಗಲೂ ದೇವಸ್ಥಾನಕ್ಕೆ ಬರ್ತಾರಲ್ಲ ಅವ್ರನ್ನ ಕೇಳಿ ನಾನು ತಿಳ್ಕೊಂಡೆ. ಯಾರಂದರೆ ಯಾರೂ ಇರಲ್ವಂತೆ ಅಂಥ ಟೈಮಲ್ಲಿ ದೇವರು ಓಡಾಡುತ್ತೆ ಅಂತ ಎಲ್ಲರೂ ಹೋಗ್ಬಿಡ್ತಾರಂತೆ ಮನೆಗೆ. ನೋಡಿ, ಅರ್ಶಿನ ಕುಂಕುಮ ಹೂವು ಇಟ್ಟಿದ್ದಾರೆ ಹೊರಗಡೆ. ಮುಗೀತು, ನಾವು ಈಚೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಜನ ಬರ್ತಾ ಇದ್ದಾರೆ, ರಶ್ ಆಗ್ತಾಯಿದೆ ಇವಾಗ ಇವಾಗ. ನಾವು ಬೇಗ ಮುಗಿಸ್ಕೊಂಡು ಬಂದ್ಬಿಟ್ವಿ ಈಚೆಗಡೆ. ನೋಡಿ, ಮೂರು ಬಾಗಿಲಿದೆ. ಎದುರುಗಡೆ ಒಂದು ಬಾಗಿಲು, ಈ ಕಡೆ ಲೆಫ್ಟಲ್ಲೊಂದು, ರೈಟಲ್ಲೊಂದು. ನೋಡಿ, ಹೆಸರು ಶ್ರೀ ಕ್ಷೇತ್ರ ಪಟ್ಲದಮ್ಮ ದೇವಸ್ಥಾನ ಅಂತ ಇದೆ, ಗಾವಡಗೆರೆ. ಗಾವಡಗೆರೆ ಅಂದರೆ ನೀವು ಆಮೇಲೆ ಚನ್ನಪಟ್ಟಣದಲ್ಲಿ ಐತಲ್ಲ ಆ ಆ ದೇವರು ಅಂದ್ಕೊಂಬಿಟ್ಟಿರ. ಇದು ಹುಣಸೂರು ಮತ್ತು ಕೆ ಆರ್ ನಗರಕ್ಕೆ ಹೋಗೋ ಹೋಗುವಾಗ ಗಾವಡಗೆರೆ ಅನ್ನೋ ಒಂದು ಹಳ್ಳಿ ಸಿಗುತ್ತೆ. ಅಲ್ಲಿ ಬಲದ ಕಡೆಗೆ ಒಂದು ರೋಡ್ ಇದೆ. ನೀವು ಯಾರನ್ನು ಬೇಕಾದರೂ ಕೇಳಿದ್ರು ರೋಡ್ ತೋರಿಸ್ತಾರೆ. ಒಂದು ಕಿಲೋಮೀಟರ್ ಮುಂದಕ್ಕೆ ಹೋದರೆ ಈ ದೇವಸ್ಥಾನ ಸಿಗುತ್ತೆ. ಸುತ್ತ ಕಾಡಿರುತ್ತೆ, ನೀವು ಕೇಳ್ಕೊಂಡು ಹೋದರೆ ಈಸಿ ಆಗುತ್ತೆ. ನೋಡಿ, ಇದೆಲ್ಲ ಅಕ್ಕ ತಂಗಿರಂತೆ. ಪಟ್ಲದಮ್ಮ ದೇವಸ್ಥಾನದ ಅಕ್ಕ ತಂಗಿರು ಐದು ಜನ ಅಂತೆ. ಅದ್ರದ್ದು ವಿಗ್ರಹಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಫುಲ್ ದೊಡ್ಡ ದೊಡ್ಡ ಮರಗಳು ಫ್ರೆಂಡ್ಸ್. ನಾವು ಯಾರಾದರೂ ಆ ಮರದ ಸಂದಿಗೆ ಹೋದರೆ ಇದ್ದಾರೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್, ಅಷ್ಟು ದೊಡ್ಡ ಮರಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸು. ಮಧ್ಯಾಹ್ನ ಗಂಟೆ ಇರ್ತಾರೆ, ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ. ನೋಡಿ ಎಷ್ಟು ಎಷ್ಟು ಎತ್ತರ ಇದೆ ಮರಗಳು. ನೋಡಿ ಫ್ರೆಂಡ್ಸ್ ಹೆಂಗಿದೆ ಇದು. ಹೆಂಗೆ ಆಯಿತು ದೇವಸ್ಥಾನ ಅಂದರೆ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಇಂಗ್ಲೆಂಡ್ ಮತ್ತು ಜರ್ಮನಿಯ ಮಹಾಯುದ್ಧ ನಡೆಯುತ್ತೆ. ಅಂಥ ಟೈಮಲ್ಲಿ ಗಾವಡಗೆರೆ ಈ ಹಳ್ಳಿಯ ಜನರು ಒಟ್ಟು ಸುತ್ತಮುತ್ತ ಎಂಟು ಹಳ್ಳಿ ಜನರು ಈ ಯುದ್ಧದಲ್ಲಿ ಪಾಲ್ಗೊಂಡು ಬರ್ತಾರೆ. ಪಾಲ್ಗೊಂಡು ಅವರ ಸ್ಮ ಅಂದರೆ ಬಂದು ಬಂದಿರೋಕ್ಕೆ ನಾವು ಹೋಗಿ ಬಂದ್ವಿ, ಯುದ್ಧಕ್ಕೆ ಹೋಗಿ ಬಂದ್ವಿ ಅನ್ನೋದಕ್ಕೆ ಒಂದು ಈ ದೇವಸ್ಥಾನನ ಕಟ್ಟಿರ್ತಾರೆ, ಕಟ್ಟಿದ್ದಾರೆ ಧರ್ಮಾರ್ಥವಾಗಿ. ಜನರು ಇಷ್ಟು ಎಂಟು ಹಳ್ಳಿ ಸೇರಿ ಧರ್ಮಾರ್ಥವಾಗಿ ಈ ದೇವಸ್ಥಾನನ ಕಟ್ಟಿರ್ತಾರೆ. ಇದರ ಮುಂದೆ ಒಂಬತ್ತು ಅಂಕಣ ಕಟ್ಟಡ ಅಂದರೆ ನಾನು ಹೇಳಿದ್ನಲ್ಲ ಕಂಬ ಅಂತ, ಅದನ್ನೇ ಒಂಬತ್ತು ಕಂಬಗಳಿದೆ. ನಾನು ಒಂದ್ಸರಿ ತೋರಿಸ್ಬೇಕಿತ್ತು, ನೆಕ್ಸ್ಟ್ ಟೈಮ್ ಹೋದರೆ ಅದನ್ನು ವೀಡಿಯೋ ಹಾಕ್ತೀನಿ.
ಇಲ್ಲಿ ಎಲ್ಲ ಹರಕೆಗಳು ಈಡೇರ್ತವೆ. ಎಲ್ಲರೂ ಬಂದು ಹರಕೆ ಹರಕೆ ಮಾಡ್ಕೋಬೋದು. ಯಾವುದೇ ಕೆಲಸಗಳಾಗಬೇಕು ಅಂದರೆ ಬಂದು ಕೇಳ್ಕೊಬೋದು. ನೋಡಿ ಎಷ್ಟು ಜನ ಬರ್ತಾಯಿದ್ರು ಗೊತ್ತಾ, ಕಾರಲ್ಲೆಲ್ಲ ಬರ್ತಾಯಿದ್ರು. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ, ಎಲ್ಲ ರಶ್ ಆಗ್ತಾಯಿತ್ತು ಬರ್ತಾ ಬರ್ತಾ. ನಾವು ನೋಡ್ಕೊಂಡ್ವಿ. ಸುತ್ತ ನಿಮಗೆ ವೀಡಿಯೋ ಕಳಿಸ್ಬೇಕಿನ್ನು ಹಾಕ್ಬೇಕಿತ್ತಲ್ಲ, ನಿಮಗೆಲ್ಲ ತೋರಿಸ್ಬೇಕಲ್ವ ದೇವಸ್ಥಾನ, ನಮ್ಮೂರಲ್ಲೂ ಒಂದಿದೆ, ಯಾರು ಬರ್ಬೋದು ಅಂತ. ಅದಕ್ಕೆ ನೋಡಿ ವೀಡಿಯೋ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ರೋಡು ಕಾಣಿಸಲ್ಲ, ಮುಂದೆ ಬಂದರೆ ಮಾತ್ರ ನೋಡಿ ಈ ಕಡೆಗೆ ರೋಡ್ ಇರೋದು. ನೋಡಿ ಇಷ್ಟು ಫುಲ್ಲು ವೀಡಿಯೋ ಮಾಡಿದ್ದೀನಿ. ಬನ್ನಿ ಹರಕೆ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ತಾಯಿ ಕರ್ಸ್ಕೊಳ್ಳಿ, ಎಲ್ಲರನ್ನೂ ಕರ್ಸ್ಕೊಳ್ಳಿ. ಇವ್ರ ತಂಗಿ ಮತ್ತು ಶ್ರೀ ಪಿರಿಯಾಪಟ್ಟಣದಮ್ಮ ಅಂತ ತಂಗಿ ಅಂತೆ. ಅದು ನಾವು ಹೋಗೋ ಆನ್ the way ರೋಡಲ್ಲಿ ಸಿಗುತ್ತೆ, ನನಗೂ ಗೊತ್ತಿರಲಿಲ್ಲ, ಯಾರೋ ಹೇಳಿದ್ರು. ನೋಡಿ ಇಲ್ಲಿ ನಾನು ಹಾಕಿದ್ದೀನಿ ನೋಡಿ ವಿಡಿಯೋ, ಯಾಕೆ ಕಟ್ಟಿದ್ದಾರೆ ಅಂತ ಇದೇ ವಿಡಿಯೋ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರಿಟರ್ನ್ ಹೋಗ್ತಾ ಇದ್ದೀವಿ ನೋಡಿ. ಇದೇ ವಾಪಸ್ ಹೋಗ್ಬೇಕಾದ್ರೆ ಇಲ್ಲೇ ಮಾತ್ರ ಕಾಣಿಸುತ್ತೆ, ಮುಂದಕ್ಕೆ ಹೊರ್ಟು ಒಳಗಡೆಗೆ ಹೋದರೆ ದೇವಸ್ಥಾನ ಬಿಟ್ಟು ಸುತ್ತ ಏನೂ ಕಾಣಿಸಲ್ಲ. ನೋಡಿ ಮುಂದೆ ಬಂದರೆ ಇಲ್ಲಿ ಮಠ ಇದೆ. ಈ ಮಠದ ಪಕ್ಕನೇ ಪಿರಿಯಾಪಟ್ಟಣದಮ್ಮ ಅನ್ನೋ ದೇವಸ್ಥಾನ, ಪುಟ್ಟ ದೇವಸ್ಥಾನ ಇದೆ. ಅದು ಈಗ ನಾವು ತೋರಿಸಿದ್ನಲ್ಲ ಪಟ್ಲದಮ್ಮ ಅಂತ, ಅವರ ತಂಗಿ ಅಂತೆ ಪಿರಿಯಾಪಟ್ಟಣದಮ್ಮ ದೇವ ದೇವರು ತಂಗಿ. ನೋಡಿ ಇದು ಪ್ಲೇಸ್ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದೇ ದೇವರು, ಇದೇ ದೇವರು ನೋಡಿ. ಈ ದೇವರಲ್ಲೂ ನಿಮಗೆ ಮಂಗ್ ಆರತಿ ಮಾಡ್ತಾರೋದು ವೀಡಿಯೋ ಹಾಕಿದ್ದೀನಿ, ಕೇಳ್ಕೊಳ್ಳಿ. ಅಮ್ಮನ್ನ ಈಡೇರಿಸ್ತಾರೆ, ತುಂಬ ಜನ ಈಡೇರಿಸಿರೋದಕ್ಕೆ ಬಂದಿದ್ದಾರೆ. ನೀವು ಅಂದ್ಕೊಳ್ಳಿ ಏನಾದರೂ ಬನ್ನಿ, ಮುಂದೆಯಿಂದನೇ ನೋಡ್ಕೊಂಡು ಹೋಗಿ ಅಮ್ಮನ್ನ ಸ್ಮರಣೆ ಮಾಡಿ ನೋಡಿ. ನೋಡಿ ಮುಗೀತು. ನಾವು ಇಲ್ಲಿಂದ ಈಚೆ ಕಡೆ ಬಂದ್ವಿ. ನೋಡಿ ಈ ಥರ ಪ್ಲೇಸ್ ಇದೆ. ಇಲ್ಲಿಗಂಟ ಅದು ಪ್ಲೇಸ್ ಅದು ತುಂಬ ಫೇಮಸ್ ಆಗಿದೆ. ಆದರೆ ಗೊತ್ತಿರೋರು ಹೇಳೋದ್ರಿಂದ ಇಲ್ಲಿ ಬಂದು ಹೋಗ್ತಾರೆ, ತಂಗಿ ಅಲ್ವಾ, ಇಬ್ಬರೂ ಮಾತಾಡ್ಸಿ ನೋಡ್ದಂಗೆ ಆಗುತ್ತೆ ಅಂತ. ನೋಡಿ ಇದು ನಾನು ಫೋ ವೀಡಿಯೋ ಹೋಗಿದ್ದು ಫೋಟೋ ಹಾಕಿದ್ದೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.